Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶುಕ್ರವಾರ ತುಂಬ ಶಕ್ತಿಶಾಲಿಯಾದಂಥ ಒಂದು ಪರಿಹಾರನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ಮಾಡಿಕೊಂಡಾಗ ನಮಗೆ ಎಷ್ಟೇ ಸಾಲ ಇದ್ದರೂ, ಮನೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಕೂಡ, ಗಂಡ ಹೆಂಡತಿಯ ಜಗಳ ಇದ್ದರೆ, ಮಕ್ಕಳು ಸರಿಯಾಗಿ ನಮ್ಮ ಮಾತನ್ನು ಕೇಳ್ತಾ ಇಲ್ಲ, ನಾವು ಒಬ್ರನ್ನೊಬ್ಬರು ಮಾತಾಡಿಸ್ತಾ ಇಲ್ಲ, ಮನೆಯಲ್ಲಿ ಅನ್ಯೋನ್ಯತೆ ಇಲ್ಲ, ನೆಮ್ಮದಿಯ ಜೀವನ ಇಲ್ಲ, ಸರಿಯಾದಂಥ ಒಂದು ಕೆಲಸ ಇಲ್ಲ, ಮನೆಯ ವಾತಾವರಣ ಚೆನ್ನಾಗಿಲ್ಲ, ನಮ್ಮನ್ನು ನಮ್ಮ ಸ್ನೇಹಿತರಾಗಿರಬಹುದು, ಬಂಧು ಬಳಗ ಆಗಿರಬಹುದು, ಅಷ್ಟೊಂದು ನಮ್ಮನ್ನು ಸರಿಯಾಗಿ ಮಾತಾಡ್ತಾ ಇಲ್ಲ, ನಮಗೆ ಗೌರವ ಕೊಡ್ತಾ ಇಲ್ಲ, ನಮ್ಮನ್ನು ಯಾವುದಕ್ಕೂ ಸರಿಯಾಗಿ ಕರೀತಾ ಇಲ್ಲ, ನಾವು ತುಂಬ ಚೆನ್ನಾಗಿದ್ವಿ, ಈಗ ಮಾತ್ರ ಏನೋ ಕಷ್ಟಗಳು ಬಂದಿದೆ ಅಂತ ಈ ಥರ ಇದ್ದೀವಿ ಅಂತ. ಈಗಿನ ಕಾಲದಲ್ಲಿ ಸಂಬಂಧಗಳಿಗೆ ಬೆಲೆ ಕೊಡೋದು ಅನ್ನೋದು ದುಡ್ಡನ್ನು ನೋಡಿ, ಆಸ್ತಿಯನ್ನು ನೋಡಿ ಕೊಡುವಂಥದ್ದೇ ಜಾಸ್ತಿ ಇದೆ ಸ್ನೇಹಿತರೆ. ಎಲ್ಲ ಕಡೆನೂ ಇದೇ ರೀತಿಯೇ ನಡೀತಾ ಇರುವಂಥದ್ದು. ನಾವು ಏನಾದರೂ ಕೆಳಗಡೆ ಬಿದ್ದೋಗಿದ್ದೀವಿ ಅಂದರೆ ಮೇಲಕ್ಕೆತ್ತೋದು ಯಾರು ಬರ್ತಾರೆ, ಎತ್ತೋದಕ್ಕೆ ಬರೋದೇ ಇಲ್ಲ. ದೇವರ ಆಶೀರ್ವಾದ ಅನುಗ್ರಹ ಅನ್ನೋದು ನಮ್ಗೆ ಬೇಕೇ ಬೇಕು. ಆದ ಕಾರಣ ಈ ಪರಿಹಾರಗಳನ್ನು ಶುಕ್ರವಾರದ ದಿನಗಳಲ್ಲಿ ಮಾಡ್ಕೊಳ್ಳಿ. ಹೆಣ್ಮಕ್ಳು ಯಾಕೆ ಮಾಡ್ಕೊಳ್ಬೇಕು ಅನ್ನೋದಾದರೆ, ಹೆಣ್ಮಕ್ಳಿಗೆ ಒಂದು ಸಹನೆ, ತಾಳ್ಮೆ ಅನ್ನೋದು ಇರುತ್ತೆ. ನಮ್ಮ ಮನೆ ಚೆನ್ನಾಗಿರಬೇಕು, ನಂದಗೋಕುಲವಾಗಿರಬೇಕು ಅಂತ ಬಯಸ್ತಾ ಇರ್ತಾರೆ ಹೆಣ್ಮಕ್ಳು. ಸದಾಕಾಲ ಯಾವಾಗಲೂ ಅಷ್ಟೇ ಮನೆ ಚೆನ್ನಾಗಿರಬೇಕು, ಮನೆಯಲ್ಲಿರುವಂಥ ಎಲ್ಲರೂ ಕೂಡ ಆರೋಗ್ಯವಾಗಿರಬೇಕು ಅಂತ ಬಯಸ್ತಾ ಇರ್ತಾರಲ್ವ. ಆದ ಕಾರಣ ಹೆಣ್ಮಕ್ಳು ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ಆದರೆ ಗಂಡಸರು ಅಂದರೆ ಪಾಪ ಅವರು ಕೆಲ್ಸಕ್ಕೆ ಹೋಗಿ ಮನೆಯಲ್ಲಿ ಇದು ಅದು ಅಂತಂದ್ಬಿಟ್ಟು ಅವ್ರಿಗೆ ಅಷ್ಟೊಂದು ಕಾನ್ಸಂಟ್ರೇಷನ್ ಇಡೋದಕ್ಕಾಗೋದಿಲ್ಲ ಅನ್ನುವ ಕಾರಣಕ್ಕೆ ಮಾತ್ರ ಈ ಥರ ಮಾಡುವಂಥದ್ದು. ಆದರೆ ಹೆಣ್ಮಕ್ಳು ಆಚೆ ದುಡಿತಾ ಇದ್ರೂ ಮನೆಯಲ್ಲೂ ದುಡಿದು ಆಚೆನೂ ದುಡಿದು ಅವರು ಅಷ್ಟೇ ಎರಡನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅಂಥ ಸಂದರ್ಭಗಳಲ್ಲಿ ತುಂಬಾ ನಮ್ಮನ್ನು ಯಾರೂ ಅರ್ಥ ಮಾಡ್ಕೊಳ್ತಾ ಇಲ್ಲ, ನಮಗೆ ನೆಮ್ಮದಿ ಇಲ್ಲ, ಕಷ್ಟ ಜಾಸ್ತಿ ಇದೆ, ಸಾಲಗಳು ತುಂಬ ಮಾಡ್ಕೊಂಡಿದ್ದೀವಿ, ಇದರಿಂದ ನಮಗೆ ಏನೋ ಒಂದು ಸಮಾಧಾನ ಸಿಕ್ಕಿದ್ರೆ ಸಾಕಪ್ಪ ಅಂತ ಹೇಳಿದ್ರೆ ಶುಕ್ರವಾರ ಹಾಗೂ ನಮಗೆ ಗುರುವಾರ ಯಾವಾಗಲೂ ಅಷ್ಟೇ ಲಕ್ಷ್ಮಿಯ ವಾರ ಅಂತ ಹೇಳಿದೆ ನಾನು. ಲಕ್ಷ್ಮಿಯ ವಾರದಲ್ಲಿ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಮ್ಮ ಏನೇ ಕಷ್ಟ ನಷ್ಟಗಳಿದ್ದರೂ ಕೂಡ ಲೈಫಲ್ಲಿ ತುಂಬಾ ನಷ್ಟಪಟ್ಬಿಟ್ಟಿದ್ದೀವಿ, ಇದನ್ನು ತುಂಬಿಸೋದಕ್ಕಾಗೋದಿಲ್ಲ ಅಂತ ಹೇಳಿದ್ರೆ, ಎಷ್ಟೋ ಜನ ನಮ್ಮ ಮನೆಯಲ್ಲಿ ಒಡವೆಗಳು ಒಂದಷ್ಟು ಇತ್ತಕ್ಕ ಕೂಡಿಟ್ಕೊಂಡಿದ್ವಿ ಕಷ್ಟಪಟ್ಟು, ಅದು ಈಗ ನಾವು ಗಿರ್ವಿ ಇಟ್ಬಿಟ್ಟಿದ್ದೀವಿ, ಏನೇ ಕಷ್ಟಪಟ್ಟರು ಕೂಡ ಬಿಡಿಸ್ಕೊಳ್ಳೋದಕ್ಕಾಗ್ತಾಯಿಲ್ಲ, ಸಾಲ ಮಾಡಿದ್ದೀವಿ, ಬಡ್ಡಿ ಕಟ್ತಾಯಿದ್ದೀವಿ, ತುಂಬ ಬಡ್ಡಿ ಕಟ್ಕೊಂಡೇ ಜೀವನ ಮಾಡ್ತಾಯಿದ್ದೀವಿ, ನೆಮ್ಮದಿ ಇಲ್ಲ ಅಂತಂದ್ಬಿಟ್ಟು ಸುಮಾರು ಜನ ತುಂಬ ಬಡ್ಡಿಯನ್ನು ಕಟ್ಟಿ ಅದರಿಂದ ನೆಮ್ಮದಿ ಅನ್ನುವ ಜೀವನದಿಂದ ತುಂಬಾ ದೂರ ಉಳಿದು ಬಿಟ್ಟಿರ್ತಾರೆ ಸ್ನೇಹಿತರೆ. ಅದರಿಂದ ಆಸ್ತಿಗಳನ್ನು ಕಳ್ಕೊಂಡಿರ್ತಾರೆ, ಮನೆಗಳನ್ನು ಕಳ್ಕೊಂಡಿರ್ತಾರೆ. ಇಂಥ ಸಂದರ್ಭಗಳಲ್ಲಿ ನಮಗೆ ದಾರಿ ಕಾಣಬೇಕಲ್ವಾ ಅಂತಂದ್ಬಿಟ್ಟು ನಾವು ಅಂದ್ಕೊಳ್ಳುವಾಗ ಈ ಪರಿಹಾರವನ್ನು ತಪ್ಪದೆ ನೀವು ಇದನ್ನು ಮಾಡಿಕೊಳ್ಳೋದು ಶುಕ್ರವಾರ ಹಾಗೂ ಭಾನುವಾರ ಮಂಗಳವಾರ 3 ದಿನ ಇದನ್ನು ಮಾಡ್ಕೊಳ್ಬೇಕು. ಬೇರೆ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದನ್ನು ಮಾಡಿಕೊಂಡ್ರೂ ರಿಸಲ್ಟು ನಮಗೆ ಬರೋದಿಲ್ಲ. ಈ ದಿನಗಳಲ್ಲಿ ಮಾಡಿಕೊಂಡಾಗ ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ. ಯಥಾವತ್ತಾಗಿ ನೀವು ಪೂಜೆ ಎಲ್ಲ ಮಾಡ್ಕೊಂಡಾದಮೇಲೆ, ಪೂಜೆ ಮಾಡುವ ದಿನಗಳಲ್ಲೂ ಕೂಡ ತುಂಬ ಜನ ಪ್ರತಿನಿತ್ಯ ಪೂಜೆ ಮಾಡ್ತಾರೆ. ಕೆಲವೊಬ್ಬರು ತಿಥಿ ವಾರಗಳಲ್ಲಿ ಮಾಡ್ಕೊಳ್ತಾರೆ. ಅಂದರೆ ಶನಿವಾರ, ಶುಕ್ರವಾರ ಈ ಥರ ಅವರ ಇಷ್ಟದ ದಿನಗಳು ಅಂತ ಇರುತ್ತೆ. ತಪ್ಪೇನೂ ಇಲ್ಲ, ಅದು ಅವರವರ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೊಳ್ಳಿ. ನೀವು ಮಾಡಿಕೊಳ್ಳುವ ದಿನಗಳಲ್ಲಿ ಸ್ನೇಹಿತರೆ, ಶುಕ್ರವಾರ ಏನಾದರೂ ನೀವು ಪೂಜೆ ಮಾಡುವುದಾದರೆ ಅಥವಾ ಶನಿವಾರಗಳ ದಿನಗಳಲ್ಲಿ ಪೂಜೆ ಮಾಡೋದಾದರೆ ಈ ಪರಿಹಾರವನ್ನು ನೀವು ಶುಕ್ರವಾರ ಹಾಗೂ ಭಾನುವಾರ, ಮಂಗಳವಾರ 3 ದಿನ ಮಾಡ್ಕೊಳ್ಬೇಕಾಗುತ್ತೆ. ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಬೇಕು ಇದನ್ನು. ನೀವು ಇದನ್ನು ಗಮನದಲ್ಲಿಟ್ಕೊಳ್ಳಿ. ದೇವ್ರ ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದೀವಿ ಅನ್ನೋದಾದರೆ ದೇವ್ರ ಮನೆಯಲ್ಲಿ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಇದನ್ನು ನಿಮ್ಮ ಹಾಲಲ್ಲಿ ಈಶಾನ್ಯ ಮೂಲೆ ಯಾವ ಕಡೆ ಬರುತ್ತೆ ನೋಡಿ, ಆ ಕಡೆ ಇದನ್ನು ಮಾಡ್ಕೊಳ್ಬೇಕು. ತುಂಬ ಈಸಿಯಾಗಿರುತ್ತೆ. ಒಂದು ಪ್ಲೇಟೋ ಅಥವಾ ಮಣ್ಣಿನ ದೀಪನೋ ತಗೊಳ್ಳಿ. ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಾಕಬೇಕು. ಅಂದರೆ ನಾವು ಅಡುಗೆಗೆ ಬಳಸ್ತೀವಲ್ವ, ಆ ಅಕ್ಕಿಯನ್ನೇ ನೀವು ಒಂದು ಸ್ಪೂನಷ್ಟು ಚೆನ್ನಾಗಿರಬೇಕು, ಶುದ್ಧವಾಗಿರಬೇಕು. ಅದನ್ನು ಹಾಕಿ ಅದ್ರ ಮೇಲೆ ನೀವು ಕರ್ಪೂರ ಹಾಕಬೇಕು. ಮನೆಯಲ್ಲಿ ಆರತಿಗೆ ಮಾಡ್ತೀವಿ ನೋಡಿ, ಆ ಕರ್ಪೂರನಾದರೂ ಹಾಕಿ ಅಥವಾ ಪಚ್ಚ ಕರ್ಪೂರನಾದರೂ ಹಾಕಿ, ಈ ಎರಡರಲ್ಲಿ ಯಾವುದಿರುತ್ತೋ ಅದನ್ನು ಹಾಕಬಹುದು. ಹಾಗೆ ಲವಂಗಗಳನ್ನು ಮೊಗ್ಗಿರಬೇಕು, ಆ ಲವಂಗಗಳನ್ನು ನೀವು ಒಂದು ಎರಡನ್ನು ಹಾಕಿ ಸ್ವಲ್ಪ ಅರಿಶಿಣವನ್ನು ಹಾಕಬೇಕು. ಗಮನದಲ್ಲಿಟ್ಕೊಳ್ಳಿ, ಅಕ್ಕಿ, ಕರ್ಪೂರ, ಮೊಗ್ಗಿರುವಂಥ 2 ಲವಂಗ ಹಾಗೂ ಅರಿಶಿಣ. ಅರಿಶಿಣ ಒಂದು ಅರ್ಧ ಸ್ಪೂನು. ಇಷ್ಟನ್ನು ಹಾಕಿದಾಗ ಅದರ ಶಕ್ತಿ, ಅದರಲ್ಲಿ ಒಂದೊಂದು ವಸ್ತುವಿಗೂ ಕೂಡ ತುಂಬ ಶಕ್ತಿ ಇದೆ. ನಮ್ಮ ಮನೆಯಲ್ಲಿರುವ ನೆಗೆಟಿವನ್ನು ಓಡಿಸುವಷ್ಟು ಹಾಗೂ ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸುವುದಕ್ಕೆ ನಮಗೆ ಈ ಒಂದು ತಂತ್ರ ತುಂಬ ಸಹಾಯ ಮಾಡುತ್ತೆ. ಇದನ್ನು ಚೆನ್ನಾಗಿ ನೀವು ಉರಿಸ್ಬೇಕು ಸ್ನೇಹಿತರೆ. ಇದನ್ನು ಉರಿಸಿದಾಗ ನಿಮ್ಮ ಮನೆಯೆಲ್ಲ ಸ್ಪ್ರೆಡ್ ಆಗುತ್ತೆ. ಆ ಸ್ಪಾಗ್ ಇರುತ್ತಲ್ವ, ಅದು ಪೂರ್ತಿಯಾಗಿ ನೀವು ಈಶಾನ್ಯ ಮೂಲೆಯಲ್ಲಿ ಮಾಡಬಹುದು ಅಥವಾ ದೇವ್ರ ಮನೆಯಲ್ಲಿ ಮಾಡಬಹುದು. ಇವೆರಡೂ ಜಾಗದಲ್ಲಿ ಮಾಡಬೇಕಾಗುತ್ತೆ. ಇದನ್ನು ಮಾಡಿಕೊಳ್ಳುವಾಗ ನೀವು ಮನೆಯನ್ನು ಕ್ಲೀನಾಗಿ ಸ್ವಲ್ಪ ಅರಿಶಿಣ ಹಾಕಿ ಮನೆಯನ್ನು ಒರೆಸಿ ಮನೆಯಲ್ಲಿ ಯಥಾವತ್ತಾಗಿ ನೀವು ಪೂಜೆ ಎಲ್ಲ ಮಾಡಿಕೊಂಡಾದಮೇಲೆ ಇದನ್ನು ಮಾಡಿಕೊಳ್ಳುವಾಗ ನಿಮಗೆ ಇರುವಂಥ ನಿಮ್ಮ ಮನೆಯಲ್ಲಿ, ಯಾಕಂದರೆ ಎಷ್ಟೋ ಜನ ನಮ್ಮ ಸಂಬಂಧಿಕರೇ ನಾವು ಚೆನ್ನಾಗಿದ್ದೀವಿ ಅಥವಾ ನಮ್ಮ ಬಗ್ಗೆ ಒಂದು ಅಸಮಾಧಾನ ಇರುತ್ತೆ ನೋಡಿ, ಕಣ್ಣೀರು ಹಾಕ್ತಾ ಇರ್ತಾರೆ. ನಿಜವಾಗ್ಲೂ ಆ ಥರ ಹಾಕಿದಾಗ ನಾವು ಸಕ್ಸಸ್ ಆಗೋದಿಲ್ಲ ಸ್ನೇಹಿತರೆ. ಅದು ಅವರು ಒಳ್ಳೆಯದಕ್ಕೆ ಹಾಕಿರ್ತಾರೋ ಕೆಟ್ಟದಕ್ಕೆ ಹಾಕಿರ್ತಾರೋ, ನ್ಯಾಯ ಅನ್ಯಾಯದ ಬಗ್ಗೆ ಇಲ್ಲ ಅಲ್ಲಿ. ಆದರೆ ಆ ಥರ ಮಾಡಿದಾಗ ನಮಗೆ ಅದು ತಟ್ಟುತ್ತಾ ಇರುತ್ತೆ. ನಾವು ಏನು ಮಾಡಿದ್ರೂ ಕೂಡ ನಾವು ಸಕ್ಸಸ್ಸೇ ಆಗೋದಿಲ್ಲ. ಯಾವಾಗಲೂ ಅಷ್ಟೇ ಮೇಲಕ್ಕೆ ಹೋಗ್ತೀವಿ, ಕೆಳಗಡೆ ಬಿದ್ದೋಗ್ತೀವಿ, ತುಂಬಾ ಡೌನ್ಫಾಲ್ ಆಗಿಬಿಟ್ಟಿದ್ದೀವಿ ಅಂತ ಹೇಳ್ತಾರೆ ನೋಡು, ಆ ಥರ ಆಗುತ್ತೆ.
ಅದಕ್ಕೋಸ್ಕರನೇ ಇದು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದನ್ನು ಯಾರು ಮನೆಯಲ್ಲಿ ಮಾಡ್ಕೊಳ್ತಾರೆ ನೋಡಿ, ಅವರ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಅಷ್ಟೈಶ್ವರ್ಯಗಳ ಜೊತೆ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ ಸಮೇತ ಬರುವಂಥದ್ದಾಗುತ್ತೆ. ಯಾಕಂದರೆ ಇದು ಎಲ್ಲವೂ ಕೂಡ ಲಕ್ಷ್ಮೀ ಸ್ವಾಮಿಗೆ ಇಷ್ಟವಾಗುವಂಥದ್ದೇ ವಸ್ತುಗಳು. ಇದನ್ನು ನಾವು ಬಳಸಿ ಮಾಡಿಕೊಂಡಾಗ ಅದರ ಪ್ರಭಾವ ಇನ್ನೂ ಹೆಚ್ಚಾಗುತ್ತೆ. ಅದಕ್ಕೋಸ್ಕರ ಇದನ್ನು ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ಇದನ್ನು ಪೂರ್ತಿಯಾಗಿ ಸುಟ್ಟೋಗಬೇಕು. ಆವಾಗ ನೀವು ಕರ್ಪೂರ ಹಾಕಿ ಅಥವಾ ತುಪ್ಪ ಹಾಕಿ ಉರಿಸಬಹುದು. ಅದು ಚೆನ್ನಾಗಿ ಹುರಿದೋಗುತ್ತೆ ಸ್ನೇಹಿತರೆ. ಇದನ್ನು ಹುರಿದೋದ್ಮೇಲೆ ನೀವು ತಣ್ಣಗಾದ ಮೇಲೆ ಮಾರನೇ ದಿನ ಅದನ್ನು ತಗೊಂಡು ಯಾರು ತುಳಿದೇ ಇರುವ ಗಿಡಗಳ ಹತ್ರ ನೀವು ಹಾಕಬಹುದು. ಈ ಥರ ಮಾಡ್ಕೊಂಡು ನೋಡಿ, ಆ ಹೊಗೆಯೆಲ್ಲ ಮನೆಯೆಲ್ಲ ನೀವು ಓಡಾಡಬಹುದು. ಅಥವಾ ಒಂದೇ ಹತ್ರ ಇಟ್ಟೂ ಕೂಡ ಆ ಹೊಗೆಯೆಲ್ಲ ಮನೆಯೆಲ್ಲ ಒಂದು ಸ್ಪ್ರೆಡ್ ಆಗುತ್ತೆ. ಆಗ ನಿಮಗೆ ಎಷ್ಟು ಸಮಾಧಾನವಾಗಿರುತ್ತೆ ಅಂತ ನೀವು ಆರಾಮಾಗಿ ಚೆಕ್ ಮಾಡಬಹುದು. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.